ಯಾವತ್ತೂ ನನಗೆ ಈ ಥರ ರೋಡ್ ಮಧ್ಯದಲ್ಲಿ ಈ ಥರ ಇಷ್ಟು ಲಾಂಗ್ ಬಂದಾಗ ರೋಡ್ ಮಧ್ಯದಲ್ಲಿ ಯಾವತ್ತೂ ನಿಂತ್ಕೊಂಡಿರಲಿಲ್ಲ. ನನಗೆ ನನ್ನ ಟಾಟಾ ಏಸ್ ಇತ್ತಲ್ಲ, ಅವಾಗ ಕೂಲೆಂಟ್ ಹೀಟಾಗಿ ನಿಂತ್ಕೊಬಿಡೋದು, ಆ ಥರ ಎಲ್ಲ ಆಗೋದು. ಹೋಗಿ ಇದೊಂದು ಶಿರಕ್ಕೆ ಹೋಗಿ ತಗೊಂಡು. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸಖತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮಗೆ ಒಂದು ಲಾಂಗ್ ಬಾಡಿಗೆ ಸಿಕ್ಕಿತ್ತು. ಲಾಂಗ್ ಬಾಡಿಗೆ ಎಷ್ಟು ಗಂಟೆಗೆ ಹೋಗ್ತಾ ಇದ್ದೀನಿ? ಬೆಳಗ್ಗೆ ಆಯಿತು, ಬೆಳಗ್ಗೆ 6 ಗಂಟೆ 5 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ. 5 ಗಂಟೆಗೆ ರೆಡಿ ಆಗಿರಲಿಲ್ಲ ನಾನು, ಸ್ವಲ್ಪ ಲೇಟ್ ಆಗೋಯ್ತು. 6 ಗಂಟೆಗೆ ಬರೋಕ್ಕೆ ಕೇಳಿದರು. ಬನ್ನಿ ಫಸ್ಟು ಗಾಡಿ ಆನ್ ಮಾಡ್ಕೊಂಡು ಆಮೇಲೆ ಕಿಲೋಮೀಟ್ರ್ 0 ಮಾಡ್ಕೋಬೇಕು. ಬ್ಯಾಟ್ರಿ ವೈರ್ ತೆಗ್ದಿದ್ನಲ್ಲ, ಆಟೋಮೆಟಿಕ್ 0 ಆಗೈತೆ. ಫುಲ್ ಟ್ಯಾಂಕ್ ಮಾಡಿದ್ದಿದ್ದು 334 ಕಿಲೋಮೀಟ್ರ್ ಅವನು ಓಡೈತೆ. ನೋಡೋಣ ಮೈಲೇಜ್ ಎಷ್ಟು ಬರುತ್ತೆ. ಮತ್ತು ಗಾಡಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರ್ತಾ ಇದೆ, ಏನು ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಗಾಡಿ ಆಚೆ ತೆಕ್ಕೊಬಿಡೋಣ. ಅದು ನನ್ನ ಗಾಡಿಯಲ್ಲಿ ಏರ್ ಫಿಲ್ಟ್ರು ಇದು ಮಾಡಿಗಿತ್ತು ಮೊನ್ನೆ ಸರ್ವಿಸ್ ಮಾಡಿಸಿದಾಗ. ಮೊನ್ನೆ ಅಂದರೆ ಸುಮಾರು ದಿನ ಆಯ್ತು ಸರ್ವಿಸ್ ಮಾಡಿಸಿ. ನಿಮಿಷ, ಏರ್ ಫಿಲ್ಟ್ರು ಸ್ವಲ್ಪ ಇದಾಗಿತ್ತು, ಫುಲ್ ಕಟ್ಕೊಬಿಟ್ಟಿತ್ತು. ಎಷ್ಟು ಎಷ್ಟು ಕಟ್ಕೊಂಡಿತ್ತು ಅಂದರೆ ಹೊಡಿತಾ ಇರೋ ಒಂದು 10 ನಿಮಿಷ ಹೊಡೆದಿದ್ದೀನಿ. ಹೊಡೆದಾಗೆಲ್ಲ ಎಷ್ಟು ಧೂಳು ಅಂದರೆ ಅಪ್ಪ ದೇವರೇ, ನನಗೆ ಇಷ್ಟೊಂದು ಧೂಳು ಇರುತ್ತೆ ಅಂತ ನನಗೆ ಆವಾಗಲೇ ಗೊತ್ತಾಗಿ. ಲಾರಿಗೆಲ್ಲ ತೆಗಿತಾರಲ್ಲ ಆ ಥರ ಆಗಿತ್ತು. ಫುಲ್ಲೆಲ್ಲ ನೈಟ್ ಕ್ಲೀನ್ ಮಾಡಿ ಎಲ್ಲ ಇದು ಮಾಡಿ ರೆಡಿ ಮಾಡಿದೆ. ಮೊನ್ನೆನೂ ಹೋಗಿದ್ದೆ, ಸೇಮ್ ಬಾಡಿಗೆನೇ ಮೊನ್ನೆ ಹೋಗಿದ್ದೆ. ಮೊನ್ನೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಕ್ಯಾಮ್ರಲ್ಲಿ ಚಾರ್ಜಿಂಗ್ ಇರಲಿಲ್ಲ. ಫೋನಲ್ಲಿ ಮಾಡಿ ಅಭ್ಯಾಸ ತಪ್ಪಿಟ್ಟಿದೆ. ಅದರಲ್ಲಿ ಬೇರೆ ಕ್ಲಾರಿಟಿ ಇಲ್ಲ, ಕ್ಯಾಮ್ರಾ ಕ್ಲಾರಿಟಿ ಇಲ್ಲ ಫೋನಿಂದು. ಅದೊಂದು ಅದೇ ಮೈನು, ನನಗೆ ಮಾಡಲಿಲ್ಲ. ಇವತ್ತು ಅಲ್ಲೇ ಹೋಗ್ತಿದ್ದೆ. ಇವತ್ತಂದರೆ 2 ಗಾಡಿ ಹೋಗ್ತಾರೆ, ನಂದು ಮತ್ತು ನಮ್ಮ ಆಫೀಸ್ದು ಎಂಟ್ರಾ ಒಂದು ಗಾಡಿ ಇದೆ. 2 ಗಾಡಿ ಹೋಗ್ತಾ ಇರೋದು. ಅವ್ರದ್ದು ಮೋಸ್ಟ್ಲಿ ಲೋಡ್ ಆಗೈತೆ ಏನೋ ಗೊತ್ತಿಲ್ಲ, ಅವ್ರದ್ದು ಕಂಟೈನರ್ ಅಲ್ಲ, ನೈಟಲ್ಲಿ ಲೋಡ್ ಮಾಡಿ ನಿಲ್ಸಿರ್ತಾರೆ. ನಾನು ಈಗ ಹೋಗ್ತಾ ಇದ್ದೀನಿ. ಈಗ ನಮ್ಮ ಬಸವನಗುಡಿ ಬಿಟ್ಟು ಹೋಗ್ತಾ ಇದ್ದೀನಿ. ಏನೋ ಅದು ಕ್ಲಚ್ಚಿಂದು ಇದಾಗಿತ್ತಲ್ಲ, ಮತ್ತೆ ಪಿಕಪ್ಪು ತಗೋತಾ ಇಲ್ಲ. ಮುಂಚೆ ಹಂಗೆ 3 ಟನ್ ಅಲ್ಲ 3.5 ಟನ್ ಹಾಕೋರು ಹಂಗೆ ನುಗ್ಗೋದು ಗಾಡಿ. ಬಟ್ ಇವಾಗ ಸ್ವಲ್ಪ ಇದಾಗಿದೆ, ಯಾಕಂದರೆ 60,000 ಮೇಲೆ ಓಡೈತಲ್ಲ, ಅದಕ್ಕೆ ಕ್ಲಚ್ ಪ್ಲೇಟ್ ಎಲ್ಲ ಸಮದಿರುತ್ತೆ ಅನ್ಕೊಂಡಿದ್ದೀನಿ ನಾನು. ನಮ್ಮ ಹುಡುಗನ್ ಕೇಳಿದೆ, ಇಲ್ಲ ನಾನು ನೋಡು ಏರ್ ಫಿಲ್ಟರ್ ಏನಾದರೂ ಓಪನ್ ಆಗೈತೆ ನೋಡು ಅಂತಂದ. ಅದೆಲ್ಲ ಕ್ಲೀನ್ ಮಾಡಿ ಚೆಕ್ ಮಾಡಿದೆ, ಯಾವುದೂ ಆಗಿಲ್ಲ. ಬಟ್ ಆದರೂ ಸ್ವಲ್ಪ ಪಿಕಪ್ಪು ಕಮ್ಮಿ ಇದೆ, ಮುಂಚೆಗಿಂತ ಸ್ವಲ್ಪ ಕಮ್ಮಿನೇ ಇದೆ.
ಅದೇ ಕ್ಲಚ್ ಪ್ಲೇಟು ಎಲ್ಲ ಚೇಂಜ್ ಮಾಡಿಸ್ಬೇಕು, ಮಾತಾಡಿದ್ದೀನಿ. ನಾಳೆ ನಾಡಿದ್ದು ಬಿಡ್ಬೇಕು ಗಾಡಿನ. ಹಂಗೆ ಸರ್ವೀಸು ಮಾಡ್ಬೇಕು, ಆಯಿಲ್ ಚೇಂಜು ಮಾಡಬೇಕು. ಫುಲ್ ಎಲ್ಲ ರೆಡಿ ಮಾಡಿಸ್ಬಿಟ್ರೆ ಸಮಾಧಾನ ಮನಸ್ಸಿಗೆ. ಗಾಡಿಗಳೆಲ್ಲರೂ ಹೋಗ್ಬೇಕಂದ್ರೆ ಫುಲ್ ರೆಡಿ ಇರಬೇಕು. ಇಂಥ ಕಡೆ ಹೋಗುತ್ತೆ ಆ ಭಯ ಇರಬಾರ್ದು ನಮಗೆ. ಹಂಗಿದ್ರೆ ನಮಗೊಂಥರ ಸಮಾಧಾನ. ನಾ ಬನ್ನಿ ಎಲ್ಲಿಗೆ ಏನು ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಬನ್ನಿ ಸೀದಾ ಆಫೀಸ್ ಹತ್ರ ಹೋಗಿ ಸಿಗೋಣ. ನಾನೆಲ್ಲ ಬಂದಿದ ತಕ್ಷಣ ಲೋಡ್ ಮಾಡ್ತಾರೆ ಅಂತಂದರೆ ಇನ್ನೂ ಮೇಲ್ಗಡೆಯಿಂದ ಐಟಮೇ ಇಳಿಸಿರ್ಲಿಲ್ಲ. ಇವ್ರು ಮೂರೇ ಜನ ಇದ್ದಿದ್ದು. ಸೊ ಅದಕ್ಕೆ ನಾನೇನು ಮಾಡಿದೆ, ಕುತ್ಕೊಂಡಿದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಅಂದ್ಬಿಟ್ಟು ನಾನು ಹೋಗಿ ಪಟ ಪಟ ಅಂತ ಎತ್ತು ಎತ್ತು ಕೊಟ್ಟು 6 ಪ್ಯಾಲೆಟ್ ಇದೆಯಂತೆ, ಅದು ಪ್ಯಾಲೆಟ್ ಸಮೇತ ಜೋಡಿಸಿರ್ಲಿಲ್ಲ. ಎಲ್ಲ ನಾವೇ ಹೋಗಿ ಜೋಡಿಸ್ಕೊಂಡು ಇಲ್ಲಿಂದ 2 ಫ್ಲೋರ್ ಕೆಳಗಡೆ ತಗೊಂಡೋಗಿ ಬಿಡಬೇಕು. ಬನ್ನಿ ಬೇಗ ಬೇಗ ಲೋಡ್ ಮಾಡ್ಕೊಳ್ಳೋಣ, ಟೈಮ್ ಬೇರೆ ಆಗ್ತೈತೆ. ನಾನು ಬೇಗ 7 ಗಂಟೆ ಒಳಗಡೆ ಬಿಡೋಣ ಅಂದ್ಕೊಂಡಿದ್ದೆ, ಬಟ್ ಆಗಲ್ಲ. ಇವರು ಆ ಗಾಡಿಗೆ ಲೋಡ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಇನ್ನೇನು ನಾನು ಬಂದೆ ಅದು ಟೈಮ್ಗೆ ಹೋಯ್ತು ಅದನ್ನು. ಬನ್ನಿ ನಾನು ಲೋಡ್ ಮಾಡ್ಕೊಂಡು ಸೀದಾ ಹೋಗೋಣ.
ಅದು ಬೇರೆ ಸ್ಟ್ಯಾಂಡರ್ಡ್. 2 ನಿಮಿಷ.
ಬನ್ನಿ ಎಳ್ಕೊಳಕ್ ಬಿಡೋಣ. ಇನ್ನೊಂದ್ರಲ್ಲಿ ಇಲ್ವಾ ಇಲ್ಲಿ?
ಇನ್ನೊಂದು ಟ್ರೈಲ್ ಕೆಳಗಡೆ ಆಯ್ತು.
ಕೆಳಗಡೆ ಇದೆಯಲ್ಲ,
ಆದ್ರೆ ಲಿಫ್ಟ್ ಒಳಗೆ ಹೋಗೋದು ಒಂದೇ ಟ್ರೈಲ್ ತಾನೆ.
ಇಲ್ಲ ಒಂದು.
ಅಲ್ಲಿಗೆ ಇಲ್ಲ ಅಂದ್ರೆ ತಗೊಂಬರ್ಬೋದಾಯ್ತು.
ಅಲ್ಲ, ಇನ್ನೊಂದು ಸ್ವಲ್ಪ ಹಿಂಗೆ ಕ್ರಾಸ್ ಆಗಿ ಹಾಕ್ಬೇಕಿತ್ತು.
ಬಾಯ್ ಬಾಯ್. ಫೈನಲಿ ಎಲ್ಲ ಲೋಡ್ ಆಗಿ ಬಿಲ್ಲು ಬಂತು. ಫುಲ್ ಪ್ಯಾಕ್ ಮಾಡಕ್ಕೆ ಬಿಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ ಹೆಂಗೆ ಪ್ಯಾಕ್ ಮಾಡಿದ್ದೀನಿ. ಹಿಂಡೆ ಆಗ್ಬಿಡ್ತು ಕೊಡು. ಇದು ಹಾಕಿ ಇದನ್ನು ಲಾಕ್ ಮಾಡಿದೆ, ನಾವು ಮಿಷಿನ್ ಲಾಕ್ ಮಾಡ್ತಿದ್ನಲ್ಲ ಅದು ಫುಲ್ ಎಲ್ಲ ಆಯಿತು. ಬನ್ನಿ ಇನ್ನೇನು ಬಿಡಲ್ಲ, ಇನ್ನು ಸೀದಾ ಹೊಡ್ತಾ ಇರೋದೇ. ಫುಲ್ ತುಂಬಿಟ್ಟಿದ್ದೀವಿ ಗಾಡಿ ಫುಲ್ಲು. ಅಂದರೆ ಬುಕ್ಗಳು ಒಂದು ಲೆವೆಲ್ ಬಂದಾಗ ಅದು ಬಿಟ್ಟು ಬ್ಯಾಗ್ಗಳು ಒಂದು ಸ್ವಲ್ಪ ಇದ್ದಾವೆ. ಎಷ್ಟು 500 ಕಟ್ಟೆ ಎಷ್ಟೋ ಇದ್ದಾವೆ. ತೋರಿಸ್ಲಿಲ್ಲ. ನಾವೇ ಲೋಡ್ ಮಾಡಿ ಮೇಲೆ ಅಲ್ಲಿ ಅಲ್ಲಿ ಲೋಡ್ ಮಾಡಿ ಕೆಳಗಡೆ ಇಲ್ಲಿ ಲೋಡ್ ಮಾಡಿ. ಬೆಳಗ್ಗೆ ಜಿಮ್ಗೆ ಹೋಗದೆ ಇರೋದು ಒಳ್ಳೇದಾಯಿತು. ಹೋಗಿದ್ದಿದ್ರೆ ಅರ್ಧೋಗೋದು ಇವತ್ತು. ಇಲ್ಲಿ ಅಲ್ಲಿ ಬನ್ನಿ. ಇಲ್ಲಿಂದ 4 ಪಾಯಿಂಟ್, ಇಲ್ಲಿಂದ ಕರೆಕ್ಟಾಗಿ ಎಷ್ಟು ಕಿಲೋಮೀಟ್ರ್ ಇದೆ ಗೊತ್ತಾ? ಎಷ್ಟು ಕಿಲೋಮೀಟ್ರ್ ಆಗಿದೆ ಇವಾಗ? 4.3 ಆಗಿದೆ. ಇದು ಸೇರಿಸಿ ಇರಲಿ. ಇಲ್ಲಿಂದ ಲೊಕೇಶನ್ ಬಂದು 140 ಎಷ್ಟೋ ಇದೆ. ಮತ್ತು ಮೇಲ್ಗಡೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಮೇಲ್ಗಡೆ ಟಾರ್ಪಲ್ ಎಕ್ಸ್ಟ್ರಾ ಟಾರ್ಪಲ್ ಹಾಕ್ತೆ. ಅದು ಇದಕ್ಕೆಂತಾನೆ ತಂದಿದ್ದೆ, ಬಟ್ ದೊಡ್ಡ ಗಾಡಿಗೆ ಇಟ್ಕೊಂಡಿದ್ದೆ ನಾನು, ಇದಕ್ಕೆ ಹಾಕಿರಲಿಲ್ಲ. ಮೊನ್ನೆ ಅದೇ ಕೆಲಸದಿಂದ ಹೇಳೋದು, ನೀರು ಗೀರೇನೋ ಒಳಗಡೆ ಬಂದ್ಬಿಡುತ್ತೆ ಸ್ವಲ್ಪ ನೋಡ್ಕೊಳ್ಳಿ ಅಂದ್ರ ಸುಮ್ಮನೆ ರಿಸ್ಕ್ ಯಾಕೆ ತಗೊಬಂದು ಮೇಲ್ಗಡೆ ನಿನ್ನೆ ನಾನೇ ಹಾಕ್ತೆ. 3 ಅವರ್ ತೋರಿಸ್ತೈತೆ ಇಲ್ಲಿಂದ. 3 ಅವರ್ ಅಂದರೆ ಒಂದು 4 ಅವರ್ ಬೇಕು. ಎಷ್ಟು ಕಿಲೋಮೀಟ್ರು? 169 ಕಿಲೋಮೀಟ್ರು. ಬಟ್ 169 ಬರಲ್ಲ. ಅಲ್ಲಿ ಯೂ ಟರ್ನ್ ಬಂದ್ಬಿಟ್ಟು 5-5 ಕಿಲೋಮೀಟ್ರ್ ಮುಂದೆ ಇದೆ. ತೋರಿಸ್ತೀನಿ ಅದು ಹೆಂಗೆ ಏನು ಅಂತ. ಫ್ಲೇವರ್ ಏನೋ ಬ್ರಿಡ್ಜ್ ಏನೋ ಮಾಡ್ತಾವ್ರೆ.
ಅಂಡರ್ಗ್ರೌಂಡ್ ಆಗಿದ ತಕ್ಷಣ ಅಲ್ಲೇ ರೈಟ್ ಇದೆ. ಮೊನ್ನೆ ಅವ್ರಿಗೆ ಹೇಳಿದರು ಈ ಥರ ಇದೆ ಬನ್ನಿ, ಅಲ್ಲಿಂದ ಬಂದ್ಬಿಡಿ, ಇಲ್ಲಾಂದರೆ ಮುಂದ್ಗಡೆ ಸುತ್ಕೊಂಡ್ ಬರ್ಬೇಕಾಗುತ್ತೆ ಅಂತ. ಬನ್ನಿ ನಾ ಸೀದಾ ಹೊರಡೋಣ. ಮ್ಯಾಪ್ ಹಾಕೊಂಡಿದ್ದೀನಿ, ಮ್ಯಾಪ್ ಏನು ಬೇಡ, ಸುಮ್ಮನೆ ನಿಮ್ಗೆ ತೋರ್ಸೋಕ್ಕೋಸ್ಕರ ಹಾಕೊಂಡಿದ್ದು. 3 ಅವರ್ ತೋರಿಸ್ತೈತೆ. ಆದಷ್ಟು ಬೇಗ ಹೋಗಿ ಅನ್ಲೋಡ್ ಮಾಡಿ ಬರೋಣ. ಒಂದು ಗಾಡಿ ನಾನು ಬಂದಿದ್ದ ತಕ್ಷಣ ಆ ಗಾಡಿ ಹೊರಡ್ತು. ಅವರೇನು ಆಲ್ಮೋಸ್ಟ್ ಈಗ ನೆಲಮಂಗ್ಲ ದಾಟಿರ್ತಾರೆ ಹೇಳ್ಬೇಕಂದ್ರೆ. ಫೈನಲಿ ಸಿಟಿಯಿಂದ ಹೊರಗೆ ಬಂದೆ. ಹೊರಗೆ ಅಂದರೆ ಎಲ್ಲಿ ಗೊತ್ತಾ, ಮಾಕ್ಲಿ ಹತ್ರ ಹೋಗ್ತಾ ಇದ್ದೀನಿ. ಮತ್ತು ಇದು ಬಾಡಿಗೆ ಎಲ್ಲಿಗೆ ಏನಂತ ಹೇಳಲೇ ಇಲ್ವಲ್ಲ ನಿಮಗೆ. ಶಿರಾ ಬಿಟ್ಟು ಒಂದು 20-23 ಕಿಲೋಮೀಟ್ರ್ ಏನೈತೆ. ಅಲ್ಲೊಂದು ಸ್ಕೂಲ್ ಇದೆ, ಸ್ಕೂಲ್ಗೆ ಐಟಮ್ ಹೋಗ್ತಾ ಇರೋದು. ಮೊನ್ನೆನೂ ಹೋಗಿದ್ನಲ್ಲ, ಸೇಮ್ ಅಲ್ಲೇ, ಸೇಮ್ ಒಂದೇ ಇದಕ್ಕೇನೆ. ನಮ್ದು ಆಗಲೇ ಇನ್ನೊಂದು ಗಾಡಿ ತುಮಕೂರು ಬಿಟ್ಟು ಹೋಗ್ತಾ ಇದೆಯಂತೆ, ಅವ್ರದ್ದೇನು ಹೋಗ್ತಾ ಇರುತ್ತೆ ಹೋಗುತ್ತೆ. ಹೊಸ ಗಾಡಿ ಬಿಡಿ, ಎಂಟ್ರಾ V50 ಅನ್ಸುತ್ತೆ ಮೊನ್ನೆ ತಗೊಂಡಿದ್ದು. ಆಂಜನೇಯ ಕಾಪಾಡಪ್ಪ, ಒಳ್ಳೇದು ಮಾಡು. V50 ಅದೇ ನುಗ್ತಿರುತ್ತೆ ಹೊಸ ಗಾಡಿ. ಅದಕ್ಕೂ ಕಮ್ಮಿನೇ ಹಾಕಿದ್ದಾರೆ, ಜಾಸ್ತಿ ಹಾಕ್ಬೇಡಿ ನಾನೇ ಹೇಳಿದ್ದೆ ಅವ್ರಿಗೆ. ಆ ಗಾಡಿ ಸುಮ್ಮನೆ ಹಾಳು ಮಾಡ್ಕೊತೀರ, ಹಾಳಾಗುತ್ತೆ, ಸ್ಟಾರ್ಟಿಂಗಲ್ಲಿ ಹಾಕ್ಬೇಡಿ, ಒಂದು 3 ಸರ್ವಿಸ್ ಆಗೋ ತನಕ ಅಂತ. ನನ್ನ ಗಾಡಿಗೆ ತುಂಬೋರೆ, ನನ್ನ ಗಾಡಿ ಪಿಕಪ್ ತಗೋತಾ ಇಲ್ಲ, ಹೋಗ್ತಾ ಇಲ್ಲ. ಎಲ್ಲೆಲ್ಲಿ ಲೆವೆಲ್ ರೋಡ್ ಸಿಗುತ್ತೋ ಅಲ್ಲಿ ಹೋಗುತ್ತೆ, ಅಲ್ಲಿ ಮಾತ್ರ ಒಂದು ಸ್ವಲ್ಪ ಹೊಡಿಬೇಕು. ಫಸ್ಟು ಅಲ್ಲಿಂದ ಬಂದ ಮೇಲೆ ಗಾಡಿನ ರೆಡಿ ಮಾಡಿಸ್ಬೇಕು. ನಮ್ಗೆ ಈ ಥರ ಎಲ್ಲ ಹೋದ್ರೆ ನಮಗೆ ಗಾಡಿ ಓಡ್ಸೋಕೆ ಮನಸ್ಸೇ ಬರೋಲ್ಲ. ಫಸ್ಟು ಗಾಡಿನ ರೆಡಿ ಮಾಡಿಸ್ಕೊತೀನಿ. ಏನಾಗೈತೋ ನನ್ನ ಪ್ರಕಾರ 60,000 ಓಡೈತಲ್ಲ, ಕ್ಲಚ್ ಪ್ಲೇಟ್ ಅಂತೂ ಪಕ್ಕಾ ವೀಕ್ ಆಗಿರುತ್ತೆ. ಕ್ಲಚ್ ಪ್ಲೇಟ್ ಒಂದು ಚೇಂಜ್ ಮಾಡಬೇಕು. ಮತ್ತು ಕ್ಲಚ್ ಪ್ಲೇಟು ಮ್ಯಾಕ್ಸ್ ಪಿಕಪ್ಗೆ ಯಾರಾದರೂ ಹಾಕ್ಸಿದ್ರೆ ಎಷ್ಟಾಗಿದೆ ಅಂತ ಒಂದು ಸ್ವಲ್ಪ ಕಾಮೆಂಟ್ಸಲ್ಲಿ ಹೇಳಿ, ಎಷ್ಟಾಗ್ಬೋದು ಎಷ್ಟಾಗಿದೆ. ನಾನು ಅದು ಚೇಂಜ್ ಮಾಡೋದು ಮತ್ತು ಸರ್ವಿಸ್ ಎಲ್ಲ ಅದೊಂದು ವ್ಲಾಗ್ ಮಾಡ್ತೀನಿ, ಎಷ್ಟಾಯಿತು ಏನು ಖರ್ಚು ಅಂತ. ಬನ್ನಿ ಇನ್ನು ಸೀದಾ ತುಮಕೂರು ರೋಡಲ್ಲಿ ಬಂದರೆ ಬೇಜಾರು ಏನಪ್ಪ ಅಂದರೆ ಎಮ್ಸ್ಗಳು ನೋಡಿ, ನಾನು 30ರಲ್ಲಿ ಹೋಗ್ತಾ ಇದ್ದೀನಿ ನೋಡಿ, ಸ್ಟೇರಿಂಗ್ ನೋಡಿ ಎಷ್ಟು ಶೇಕ್ ಆಗುತ್ತೆ ಅಂದರೆ ನಿಮಗೆ ಕೋಪ ಬರ್ತಾ ಇರುತ್ತೆ. ಇದು ನೆಲಮಂಗ್ಲ ಬಿಟ್ಟಿದ ತಕ್ಷಣ ಅಲ್ಲಿಂದ ಸ್ಟಾರ್ಟ್ ಆದರೆ ತುಮಕೂರು ತನಕ ಇದ್ದೇ ಗೋಳುಗುರು. ನೋಡಿ ಎಷ್ಟು ಶೇಕ್ ಆಗುತ್ತೆ, ಕ್ಯಾಬಿನ್ ಎಲ್ಲ ಅಲ್ಲಾಡುತ್ತೆ. ನೋಡಿ ಸಿಸ್ಟಮೇ ಉದುರ್ಬಿಟ್ಟಿತ್ತು, ಡಿಸ್ಪ್ಲೇ ಸರಿಯಾಗಿ ಗಮ್ ಹಾಕಿರ್ಲಿಲ್ಲ, ಫುಲ್ ಇದೇ ಉದುರ್ಬಿಟ್ಟಿತ್ತು. ಇದೊಂದು ಯಾರಾದ್ರೂ ಸರಿ ಮಾಡ್ರಯ್ಯ, ಹೊಸ ಗಾಡಿಗಳಿರ್ತವೆ ಎಲ್ಲ ಉದುರಿ. ಈ ತಿಂಗ್ಳಿಗೆ ಒಂದು 2 ಟ್ರಿಪ್ ಹೊಡೆದ್ರೆ ಸಾಕು ತುಮಕೂರು ಬೆಂಗಳೂರು, ನನಗೇನೆಲ್ಲ ಉದುರು ಬಿಡ್ತಾವೆ ಪಾರ್ಟ್ಸ್ಗಳು. ನನಗೆ ಇಲ್ಲಿ ಬಾಡಿಗೆ ಬಂತಂದ್ರೆ ಇದೊಂದೇ ಫಸ್ಟ್ ನನಗೆ ತುಮಕೂರು ಅಂದರೆ ಇದೇ ನೆನ್ಪು ಬರೋದು, ಆ ರೋಡಲ್ಲಿ ಹಂಗೆ ಹೋಗ್ಬೇಕಲ್ಲಪ್ಪ ಅನ್ನೋದೇ ಬೇಜಾರು. ಹಂಪ್ಸ್ಗಳು ಬರೀ ತುಮಕೂರು ತನಕ, ತುಮಕೂರು ಬಿಟ್ಟು ಮುಂದಕ್ಕೆ ಇಲ್ಲ, ಅಲ್ಲಿಂದ ಆ ಕಡೆ ಚೆನ್ನಾಗೈತೆ ರೋಡು, ಚೆನ್ನಾಗೈತೆ, ಟ್ರಾಫಿಕ್ಕು ಇರಲ್ಲ. ಇಲ್ಲಿ ತನಕ ಯಪ್ಪ ಟ್ರಾಫಿಕ್ ಸಿಟಿಯಲ್ಲಿ ಹೆಂಗಿರುತ್ತೆ ಹಂಗೈತೆ ತುಮಕೂರು ಬರೋ ತನಕ ಜಾಮು. ಇದ್ರಲ್ಲಿ ಬೇರೆ ಅಲ್ಲಲ್ಲಿ ಹಳ್ಳ ದಿಮ್ಮೆ, ನೈಟ್ ಮಲಗಿರ್ತಾರಲ್ಲ, ಬೆಳಗ್ಗೆ ಲಾರಿಗಳು ಇರ್ತಾರೆ, ಅದು ಡೌನಲ್ಲಿ ಪಿಕಪ್ ತಗೊಳ್ಳಲ್ಲ, ನಿಧಾನಕ್ಕೆ ಐತೆ, ಅದರಿಂದನೇ ಜಾಮ್ ಆಗೋದು. ಅಲ್ಲಿ ಪರವಾಗಿಲ್ಲ, ಏನು ನಡೀತದೆ. 9:30 ಟೈಮ್ ಈಗ.
ಹೋಗೋಣ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೋಗೋಣ. ಅನ್ಲೋಡ್ ಮಾಡಿ ಆ ಕಡೆಯಿಂದ ಏನಿಲ್ಲ, ಖಾಲಿ ಬರೋದೆ. ಆದರೆ ನನ್ನ ಗಾಡಿ ಪಿಕಪ್ ಬೇರೆ ತಗೋತಾ ಇಲ್ವಲ್ಲ, ಅದೊಂದೇ ಸಮಸ್ಯೆ ಆಗ್ತಿರೋದು, ಬೇಜಾರಾಗ್ತೈತೆ. ನಂದು ಲಾಸ್ಟು ನಂದು ಟಾಟಾ ಏಸಿ ಇತ್ತು. ಟಾಟಾ ಏಸಿ ಇದ್ದಾಗಲೂ ಸೇಮ್ ಪ್ರಾಬ್ಲಮ್, ಪಿಕಪ್ ಇತ್ತು, ಬಟ್ ಹೀಟ್ ಆಗೋದು, ಬೇಗ ಹೀಟಾಗಿ ಕೂಲೆಂಟ್ ಎಲ್ಲ ಹೊರಗೆ ತಳ್ಳೋದು. ಅದೊಂದು ಕೊಟ್ಬಿಟ್ಟೆ, ಅದನ್ನ ಕೊಟ್ಬಿಟ್ಟು ತಗೊಂಡಿದ್ದು. ಬನ್ನಿ ಇರಲಿ, ಗಾಡಿ ಕೈ ಕೊಡ್ತಿದ್ದೆ ಅಂತ ಬೈಕೋಬಾರ್ದು, ಇರಲಿ ರೆಡಿ ಮಾಡ್ಸೋಣ, ಮಾಡಿಸ್ತೀನಿ. ಇಲ್ಲಿಂದ ಫಸ್ಟ್ ಹೋಗಿ ಅದೇ ಕೆಲಸ ನಂದು. ಇನ್ನು ನಾಷ್ಟನೂ ಮಾಡಿಲ್ಲ, ನಾಷ್ಟ ಮಾಡ್ಕೊಂಡು ಹೋಗ್ಬೇಕು. ಹೊಟ್ಟೆ ಬೇರೆ ಹಸಿತದೆ. ಬಿಸ್ಕೆಟ್ ಇತ್ತು ಮೊನ್ನೆ ಹೋದ್ಸಲಿ ಹೋಗ್ಬೇಕಾದ್ರೆ ತಗೊಂಡಿದ್ದಿದ್ದು ಬಿಸ್ಕೆಟು ITC, ಅದನ್ನೇ ತಿನ್ಕೊಂಡು ಹೋಯ್ತಾ ಇದ್ದೀನಿ. ಬನ್ನಿ ಅವ್ರು ಹೋಗಿ ಸೀದಾ ಬೇಗ ಆದಷ್ಟು ಬೇಗ ತಲುಪೋಣ. ನಮ್ದು ಇನ್ನೊಂದು ಗಾಡಿ ಶಿರಾ ಬಿಟ್ಟಿದೆ ಅಂತಂದ್ರಪ್ಪ, ಶಿರಾ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ ಅಂತಂದ್ರು ಅವರು. ಅವ್ರದ್ದೇನು ಹೋಗ್ಬಿಡುತ್ತೆ ಅವ್ರು ಸರ್ರ ಅಂತ. ನಂದೇನೋ ಪಿಕಪ್ ಏನೋ ಕರೆಕ್ಟಾಗಿತ್ತು, ನಂದು ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ತುಮಕೂರು ಬಿಟ್ಟು ಹೋಗ್ಬಿಡ್ತಿದ್ದೆ ನಾನು. ತುಮಕೂರಿಗೆ ದಾಬಸ್ಪೇಟೆ, ಇಲ್ಲಿಂದ ಎಷ್ಟು ಕಿಲೋಮೀಟ್ರ್? 50 ಕಿಲೋಮೀಟ್ರ್ ಬಂದಿದ್ದೀನಿ ಗುರು, 52 ಕಿಲೋಮೀಟ್ರು. ಇನ್ನು ಹೆಚ್ಚು ಕಮ್ಮಿ ನಾನು 90 ಕಿಲೋಮೀಟ್ರ್ ಹೋಗ್ಬೇಕು. ಬನ್ನಿ ನಾವು ಹೋಗ್ತಾ ಹೋಗ್ತಾ ಸಿಗೋಣ. ಗಾಡಿ ಬೇರೆ ಯಾಕೋ ಹೀಟ್ ಆಗ್ದಂಗೆ ಆಗ್ತೈತೆ, ಗಮ್ಮಂತ ವಾಸನೆ ಬರ್ತೈತೆ ಇಲ್ಲಿ. ಇದು ಸೈಲೆನ್ಸರ್ ಹತ್ರ ಸ್ವಲ್ಪ ಹೊತ್ತು ನಿಲ್ಲಿಸ್ತೀನಿ. ಅಪ್ಪ ಏನೇನು ಕಷ್ಟ ನಮ್ಮ ಜೊತೆಲಿ. ಪಿಕಪ್ ಈಗ ಸ್ವಲ್ಪ ಮೋಸ್ಟ್ಲಿ ಹೀಟ್ ಆಗಿರ್ಬೇಕೇನೋ, ಹೀಟ್ ಆಗಿರೋದಕ್ಕೆ ಅಷ್ಟೊಂದು ಹೀಟ್ ಆಗತ್ತಿಲ್ಲ. ಟೈರ್ಗಳೇನು ಹೀಟ್ ಏನಾಗಿಲ್ಲ, ಇದೇನು ಹೀಟ್ ಆಗಲ್ಲ ಗುರು, ಬೊಲೆರೋದು ಹೀಟ್ ಆಗಲ್ಲ. ಒಂದು 10 ನಿಮಿಷ ನಿಲ್ಲಿಸ್ಬಿಟ್ಟು ಹೊರಡೋಣ. ಪಿಕಪ್ ಬೇರೆ ತಗೋತಾ ಇಲ್ಲ. ಸೈಕಲನ್ನ ಹೆಂಗೆ ಹೋಯ್ತಾವನೆ ಚೈನಾದವರು. ಇನ್ನೇನು ಶಿರಾ ಇನ್ನೊಂದು 21 ಕಿಲೋಮೀಟ್ರ್ ಐತೆ. ಗಾಡಿ ನೋಡಿ ಯಾಕೂ ಬರ್ತಾ ಇಲ್ಲ, ಕ್ಲಚ್ಚಿಂದ ಫುಲ್ ಇದಾಗ್ಬಿಟ್ಟೈತೆ ಅದು, ಕ್ಲಚ್ಚೇ ಮೈನು ಹೋಗ್ತಾನೆ ಇಲ್ಲ ಮುಂದೆಗೆ. ಆ ಗಾಡಿ ಇದಿದೆಯಲ್ಲ, ಅಲ್ಲೊಂದು ಗಾಡಿ ನಿಂತೈತಲ್ಲ, ಅಲ್ಲಿ ತನಕ ಹೋಗಿತ್ತು, ನಿಂತೋಯ್ತು. ರಿವರ್ಸ್ ಬಂದು ಸೈಡ್ಗೆ ಹಾಕೊಂಡಿದ್ದೀನಿ. ನಾನೇನೋ ಹೀಟ್ ಆಗಿರುತ್ತೇನೋ ಅಂತ ಅನ್ಕೊಂಡಿದ್ದೀನಿ. ಸ್ವಲ್ಪ ಕೋಲ್ಡ್ ಆದಮೇಲೆ ಮಾಡಿ ನೋಡ್ತೀನಿ. ತಲೆ ಕೆಟ್ಟೋಗ್ತೈತೆ ಗುರು. ಈ ಥರ ಕಷ್ಟ ಕೊಟ್ಟರೆ ಬದುಕ್ತಾರ ಸರ್? ನಾನು ನೋಡ್ಕೋಬೇಕಿತ್ತು, ನೋಡ್ಕೊಂಡಿಲ್ಲ, ಏನು ಮಾಡೋಕ್ಕಾಗಲ್ಲ. ಬನ್ನಿ ನೋಡಿ, ಅವ್ರು ಫೋನ್ ಮಾಡಿದ್ದೆ ಅವ್ರಿಗೆ, ಅವರು ನೋಡಿ ನಾನು ಚೂರು ಇದಾದರೆ ಬನ್ನಿ, ಇಲ್ಲ ಅಂತಾರೆ ಏನೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳೋರೆ. ಅದೇ ಅಲ್ಲಿ ಗಾಡಿ ಇದೆಯಲ್ಲ, ಗಾಡಿ ತಗಸಿ ಏನೋ ಮಾಡಬೇಕು, ಆಗ್ತಾಯಿಲ್ಲ ಗುರು. ಹೊಟ್ಟೆ ಬೇರೆ ಹಸಿತೈತೆ. ಇಲ್ಲೇ ತಿಂಡಿ ಹೋಟ್ಲೈತೆ, ಹೋಗಿ ನಾಷ್ಟ ಮಾಡ್ಕೊಂಡು ಬಂದು ಸ್ಟಾರ್ಟ್ ಮಾಡಿ ಮೂವ್ ಮಾಡ್ತೀನಿ. ಬಂದರೆ ಬರುತ್ತೆ, ಇಲ್ಲ ಅಂತಂದರೆ ಗಾಡಿನ ಇಲ್ಲೇ ಎಲ್ಲಾದ್ರೂ ರೆಡಿ ಮಾಡಿಸ್ಕೊಂಡು ಹೋಗ್ಬೇಕತ್ತೆ.
ಗಾಡಿ ಒಂಚೂರು ಹೀಟ್ ಕಮ್ಮಿ ಆಗಲಿ, ಮೂವ್ ಮಾಡಿ ನೋಡೋಣ ಅಂತ ನಿಲ್ಸಿದ್ದೆ ಇಲ್ಲಿ. ಯಾರು ಗುರು ಹಿಂಗೆ ಬರ್ತಾನೆ, ತುದಿಯೆಲ್ಲ ಗ್ಯಾಪ್ ಐತಾ, ಗ್ಯಾಪಲ್ಲೇ ನುಗ್ತಾನೆ ಗುರು ಲಾರಿನ. ಈ ಕಡೆ ಇಷ್ಟು ಜಾಗ ಇಲ್ವಾ? ಏನು ಜನನಪ್ಪ. ನಿಲ್ಲಿಸ್ದೆ, ತಿರ್ಗಾ ಮೂವ್ ಮಾಡಿದ್ರೆ ಹೋಗ್ತಾನೆ. ಒಂಚೂರು ಮೂವೇ ಆಗ್ತಾಯಿಲ್ಲ, ಹಿಂದಕ್ಕೆ ಬರ್ತೈತೆ, ಮುಂದಕ್ಕಂತೂ ಹೋಗ್ತಾ ಇಲ್ಲ. ಅದಕ್ಕೆ ನಾನು ಅಲ್ಲಿ ಹೋಗಿತ್ತಲ್ಲ ಅವ್ರಿಗೆ ಫೋನ್ ಮಾಡಿ ಬರ್ತಾಯಿದ್ದೆ. ಅದು ಗಾಡಿ ಅನ್ಲೋಡ್ ಆಗಿದೆ, ಅವ್ರು ಬರ್ತಾಯಿದ್ದಾರೆ, ಇಲ್ಲಿಂದ ಹಾಕ್ಕೊಂಡು ಹೋಗ್ತಾರೆ. ನಾನು ಕೂತು ಕೂತು ನಮ್ಮ ಇವರು ದುರ್ಗಾ ನಮ್ಮ ಅವ್ರಿಗೆ ಫೋನ್ ಮಾಡಿದ್ದೆ. ಅವ್ರು ಈ ಥರ ಟೋಲ್ ನಂಬರ್ ಕೊಟ್ಟರು. ಟೋಲ್ಗೆ ಅವ್ರಿಗೆ ಫೋನ್ ಮಾಡಿ ಅವರು ಒಂದು 3 ನಂಬರ್ ಎಕ್ಸ್ಚೇಂಜ್ ಆಗಿ ಮೆಕ್ಯಾನಿಕ್ ನಂಬರು ಫೈನಲಿ ಸಿಕ್ತು. ಈ ಟೋಲ್ ಹತ್ರನೇ ಇದೆಯಂತೆ ಅವ್ರ ಗ್ಯಾರೇಜು. ಟೋಲಿಗೆ ಟೋ ಮಾಡ್ಕೊಂಡು ಬಂದ್ಬಿಡಿ ಸರ್ ನೀವು, ನಾನು ಏನಿದೆ ಅದು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳೋರೆ. ಕಾಯ್ತಾ ಇದ್ದೀನಿ. ಟೋಲ್ ಬಂದು ಇನ್ನು ಕರೆಕ್ಟಾಗಿ 5 ನಿಮಿಷ, 5 ಕಿಲೋಮೀಟ್ರ್ 5.2 ಇದೆ. ಇಲ್ಲಿ ಸುಮಾರು ಜನ ಕೇಳಿದೆ, ಗಾಡಿ ನಿಲ್ಲಿಸಿ ಇದ್ರ ತನಕ ಸ್ವಲ್ಪ ಟ್ರೋ ಮಾಡಿಕೊಡಿ ಮಾಡಿಕೊಡಿ. ಇಲ್ಲ ಸರ್, ನಮ್ಮ ಗಾಡೀಲಿ ತುಂಬ ವೆಯ್ಟ್ ಇದೆ, ಇದಿದೆ ಅದಿದೆ ಅಂತವ್ರೆ. ಬಿಡಿ, ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರೋ ಸರಿ ಇಲ್ಲ ಅಂತಂದ್ರೆ ಯಾರೂ ಬರಲ್ಲ ಇದಕ್ಕೆ ಹೆಲ್ಪ್ ಮಾಡೋಕ್ಕೆ. ನಡೆಯುತ್ತೆ ಹೆಂಗೋ ನಮ್ಮ ಗಾಡಿ ಬರ್ತೈತಲ್ಲ, ಗಾಡಿಯಿಂದ ಆ ಗಾಡಿಗೆ ಎಲ್ಲ ಡಂಪ್ ಮಾಡಿ ಅದೇ ಗಾಡಿಯಲ್ಲೇ ಹಗ್ಗ ಹಾಕಿ ಎಳೆಸ್ಕೊಂಡು ಹೋಗ್ತೀನಿ. ಬನ್ನಿ, ಇನ್ನು ಅವ್ರು ಬರ್ತಾಯಿದ್ದಾರೆ. ಲೈವ್ ಲೊಕೇಶನ್ ಹಾಕಿದ್ರು, ಎಲ್ಲಿದ್ದಾರೋ ಗೊತ್ತಿಲ್ಲ ಪಾಪ. ಅವ್ರು ಅಲ್ಲಿಂದ ಬರ್ತಾರೆ. ಇದು ಯಾಕೋ ಲೊಕೇಶನ್ ಕೆಲಸ ಮಾಡ್ತಾಯಿಲ್ಲ. ಮೋಸ್ಟ್ಲಿ ಶಿರಾ ತನಕ ಬಂದಿರ್ಬೋದು, ನೋಡೋಣ. ಟೋಲ್ ಇನ್ನೊಂದು 5 ಕಿಲೋಮೀಟ್ರ್ ತಾನೇ, ಹಂಗೆ ಎಳೆಸ್ಕೊಂಡು. ಕ್ಲಚ್ ಪ್ಲೇಟ್ ಪೂರ್ತಿ ಚೇಂಜ್ ಮಾಡಬೇಕು ಸರ್, ಚೆಕ್ ಮಾಡೋಕ್ಕೆ ಬರಲ್ಲ ಅಂತಂದರು. ನಿಮ್ಮ ಗ್ಯಾರೇಜ್ ಎಲ್ಲಿದೆ ಹೇಳಿ, ನಾನೇ ಬರ್ತೀನಿ ಅಂತಂದೆ. ನೀವೇನಿಲ್ಲ, ಟೋಲ್ ಹತ್ರ ಮಹಾದೇವಿನೋ ಏನೋ ಡಾಬಾ ಹೇಳಿದ್ರು, ಆ ಡಾಬಾ ಹತ್ರ ಬಂದು ನಿಂತ್ಕೊಳ್ಳಿ, ನಾನು ಬರ್ತೀನಿ ಅಂತಂದರು. ಏನು ಮಾಡೋಣ, ಇವತ್ತು ಕೊನೆಗೂ ನಮ್ಮ ಗಜ ಕೈ ಕೊಟ್ಟುಬಿಟ್ಟ. ಇಷ್ಟು ದಿನ ಎಷ್ಟು 2.5 ವರ್ಷದಿಂದ ಎಷ್ಟು ಗಾಡಿ ಓಡಿಸ್ತಾ ಇದ್ದೀನಿ, ಒಂದು ದಿನ ನನ್ನ ಕೆಲಸ ಟೈಮಲ್ಲಿ ಯಾವತ್ತೂ ಕೈ ಕೊಟ್ಟಿರಲಿಲ್ಲ, ಇವತ್ತು ಕೊಟ್ಟ. ಇರಲಿ, ನಡೆಯುತ್ತೆ. ಮುಂಚೆನೇ ನೋಡ್ಕೋಬೇಕಿತ್ತು. ಅದೊಂದು ಚೂರು ಕೇಳೋದು ನನಗೆ, ಅದು ಗೇರು 5ನೇ ಗೇರ್ ಆದ್ರೂ ತಿರ್ಗಾ ಗೇರ್ ಚಾಕು ಗೇರ್ ಹಾಕು ಅಂತ ಕೇಳೋದು. ಇದು ಯಾಕೆ ಕೇಳ್ತೈತೆ ಅಂದರೆ, ಆಮೇಲೆ ಆಮೇಲೆ ಪಿಕಪ್ ಸ್ವಲ್ಪ ಡೌನ್ ಆಯಿತು ಒಂದು 2-3 ದಿವಸದಿಂದ. ಪಿಕಪ್ ಡೌನ್ ಆಗ್ತೈತಲ್ಲ ಅಂತ ನಾನು ಸುಮ್ಮನೆ ಆಗಿದ್ದೆ. ಅದು ಏರ್ ಫಿಲ್ಟ್ರೆಲ್ಲ ಚೇಂಜ್ ಮಾಡಿದ್ನಲ್ಲ, ಅದ್ರಲ್ಲಿ ಬೇರೆ ಇವತ್ತು ಲಾಂಗ್ ಬೇರೆ ಬಂದೆ, ಹೀಟ್ ಆಗಿಬಿಟ್ಟಿತ್ತು. ಬನ್ನಿ, ಏನೂ ಮಾಡೋಕ್ಕಾಗಲ್ಲ, ನೋಡೋಣ ಏನಾಗುತ್ತೆ. ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ. ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ. ಗಾಡಿ ಟೋಲ್ ಹತ್ತತ್ರ ಇದೆ ಅಂತ. ಇಷ್ಟೇ ಐಟಮು. ಲಾಸ್ಟ್ ಟೈಮ್ ಎಷ್ಟು ಗೊತ್ತಾ, ಮೊನ್ನೆ ಹಾಕೊಂಡೋಗಿದ್ದು ಆ ಲೆವೆಲ್ಗೆ ಈ ಲೆವೆಲ್ಗಿತ್ತು, ಆದರೂ ಹೋಗಿದ್ದು ಮೊನ್ನೆ ಹೋಗಿತ್ತು. ಇವತ್ತು ಕೈ ಕೊಟ್ಟು ಕೊಡ್ತಲ್ಲ ಗುರು. ಏನು ಅಷ್ಟೊಂದು ಜಾಸ್ತಿ ಇಲ್ಲ. ಮೊನ್ನೆನೇ ಎಷ್ಟಿತ್ತು ಗೊತ್ತಾ, ಕರೆಕ್ಟಾಗಿ ಟೋಲ್ ಹತ್ರ ಪೇಮೆಂಟ್ ಮಾಡಿಸಿದಾಗ 4.3 ಇತ್ತು, 4300 kg. ಅದರಲ್ಲಿ ಫುಲ್ ಟ್ಯಾಂಕ್ ಡೀಸೆಲ್ ಇತ್ತು ಅಂದರೆ ಫುಲ್ ಟ್ಯಾಂಕ್ ಡೀಸೆಲ್ ಇತ್ತು ಅಂದರೆ 1900 ಇಲ್ಲ 2000 kg ಬರುತ್ತೆ ಖಾಲಿ ಗಾಡಿ, ಅಷ್ಟು ಬರುತ್ತೆ. ಅಂದರೆ 2 ಟನ್ನು, ಅದಕ್ಕಿಂತ ಕಮ್ಮಿ ಅಂದರೆ ಏನು 1.75 2 ಟನ್ ಒಳಗಡೆನೇ ಇರೋದು. ಮೈನು ಕ್ಲಚ್ ಪ್ಲೇಟ್ ಹೋಗಿತ್ತಲ್ಲ, ಅದಕ್ಕೆ ಗಾಡಿ ಮೂವ್ ಆಗ್ತಾಯಿಲ್ಲ. ಹಂಗೂ ಈಗಲೂ ಆಗ್ತೆ, ಒಂದು 4-5 ಗಾಡಿಗೆ ಆಗ್ತೆ. ಟೋಲ್ ಹತ್ರಕ್ಕಾದ್ರೂ ಹೋಗೋಣ ಅಂತ, ಬಟ್ ಯಾರೂ ಬರಲಿಲ್ಲ. ನಮ್ಮದೇ ಗಾಡಿ ಟೋಲ್ ಹತ್ರ ಇದೆ, ಬರ್ತಾಯಿದೆ. ಇನ್ನೊಂದು 5-10 ನಿಮಿಷ, 5-10 ನಿಮಿಷಕ್ಕೆ ಬರ್ತದೆ. ಬನ್ನಿ ನೋಡಿ, ಹಿಂಗೆಲ್ಲ ಒಬ್ಬೊಬ್ಬನೇ ಬಂದಾಗ ಹಿಂಗೇನಾದರೂ ಆಗ್ಬಿಟ್ರೆ, ಈಗ ಗಾಡಿ ಅದು ಬರ್ತಾ ಇರೋದಕ್ಕೆ ಪರವಾಗಿಲ್ಲ, ಬಂದಿರಲಿಲ್ಲ ಅಂದ್ರೆ ಏನು ನಮ್ಮ ಕತೆ? ಅದಕ್ಕೆ ಆಗೋದೆಲ್ಲ ಏನು ಮಾಡ್ತೀರಾ? ಬೇಕು ನಮ್ಗೆ ಇವೆಲ್ಲ ಬೇಕು. ಯಾವತ್ತೂ ನನಗೆ ಈ ಥರ ರೋಡ್ ಮಧ್ಯದಲ್ಲಿ ಈ ಥರ ಇಷ್ಟು ದೂರ ಲಾಂಗ್ ಬಂದಾಗ ರೋಡ್ ಮಧ್ಯದಲ್ಲಿ ಯಾವತ್ತೂ ನಿಂತ್ಕೊಂಡಿರಲಿಲ್ಲ. ನನಗೆ ನನ್ನ ಟಾಟಾ ಏಸ್ ಇತ್ತಲ್ಲ, ಅವಾಗವಾಗ ಕೂಲೆಂಟ್ ಹೀಟಾಗಿ ನಿಂತ್ಕೊಬಿಡೋದು, ಆ ಥರ ಎಲ್ಲ ಆಗೋದು. ಬನ್ನಿ ಏನೋ ಮಾಡೋಣ. ಟೈಮ್ ಬೇರೆ 12 ಗಂಟೆ ಆಗೋಯ್ತು. ಇನ್ನು ಅವ್ರು ಬಂದು ಅರ್ಧ ಮುಕ್ಕಾಲು ಗಂಟೆ ಬೇಕು ಲೋಡ್ ಮಾಡೋಕ್ಕೆ. ಮುಕ್ಕಾಲು ಗಂಟೆ ಅಂದ್ರೂ 2 ಗಂಟೆ ಆಗುತ್ತೆ ಟೋಲ್ ತನಕ ಹೋಗಕ್ಕೆ. ನಾನು ಇವತ್ತು ಮನೆಗೆ ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ ಗುರು. ಆಗಲಿ, ಇವೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಬೇಕು. ಹಿಂಗಾದ್ರೇ ಒಂಥರ ಇಂಟ್ರೆಸ್ಟ್ ಬರುತ್ತೆ. ಇನ್ನು ನಾನು ಇನ್ನೂ ಲಾಂಗ್ ಲಾಂಗ್ ಹೋಗಲ್ಲ. ಯಾವಾಗಲೂ ಇವರು ಆಫೀಸಿಂದ ಅದೇ ಇದರಿಂದ ಹೇಳಿದ್ರು ಅನ್ನೋ ಕಾರಣಕ್ಕೆ ನಾನು ಬಂದಿದ್ದೆ ಹೊತ್ತು ಲಾಂಗ್ ನಾನು ಇಷ್ಟನೇ ಪಡಲ್ಲ ಲಾಂಗ್ ಹೋಗೋಕ್ಕೆ. ಏನು ಅಷ್ಟು ದೂರ ಹೊಡೆದ್ರು ಇವಾಗ ನಾನು ಈ ಬಾಡಿಗೆ ಎಷ್ಟು ಗೊತ್ತಾ, 6,500 ಮಾತಾಡಿದ್ದಿದ್ದು. ಅಂದರೆ ಎರಡು ಟ್ರಿಪ್ ಇದೆ ಅಂದ್ಬಿಟ್ಟು 6,500 ರೂಪಾಯಿಗೆ ಮಾತಾಡಿದ್ದೆ. 6,500 ರೂಪಾಯಲ್ಲಿ ಇವಾಗ ಎಷ್ಟು ಹೋಗುತ್ತೋ ಗೊತ್ತಿಲ್ಲ ಕೈಯಿಂದ. ಬನ್ನಿ, ಏನೂ ಮಾಡೋಕ್ಕಾಗಲ್ಲ. ಎಷ್ಟಿದ್ರೂ ನನ್ನ ಗಾಡಿ ರೆಡಿ ಮಾಡಿಸ್ಬೇಕು. ಇದು ಸರ್ವೀಸ್ಗೆ ನಾನು 1000 ಕಿಲೋಮೀಟ್ರ್ ಓಡಿಸ್ಬಿಟ್ಟು ಸರ್ವೀಸಿಗೆ ಬಿಟ್ಟು ಎಲ್ಲ ರೆಡಿ ಮಾಡಿಸ್ಬಿಡೋಣ ಅನ್ನೋ ಇದರಲ್ಲಿತ್ತು. ಅದು ನೋಡಿದ್ರೆ ಬೇಡಪ್ಪ 1000 ಹೊಡಿಬೇಡ, ಇವಾಗಲೇ ಮಾಡಿಸು ಅಂತೈತೆ ಗಾಡಿ. ಮಾಡಿಸ್ಬಿಡೋಣ, ಮಾಡಿಸೋದು ನಮಗೆ ಒಳ್ಳೇದಲ್ಲ. ಗಾಡಿ ಬರಲಿ, ಗಾಡಿ ಬಂದು ಥ್ರೋ ಮಾಡ್ಬೇಕಾದ್ರೆ ಸಿಗ್ತೀನಿ.
ಹೋಟ್ಲು ಅನ್ಕೊಂಡೆ ನಿನ್ ನಾಷ್ಟ ಮಾಡ್ಕೊಳ್ಳ ನಿಂತ್ಕೊಂಡೆ ಅಲ್ಲೇ ಜಾಗಕ್ಕೂ ನಮ್ಗೇನೋ ಇದೆ.
ನಾ ಇಲ್ಲಿ ತಿಂದೆ, ಅದು ಏನು ಚೆನ್ನಾಗಿಲ್ಲ ಏನಿಲ್ಲ, ವಾಸನೆ ಹೊಡಿತೈತೆ. ಹಿಂಗೆ ರಿವರ್ಸ್ ಹಾಕ್ಬಿಡಿ. ಗಾಡಿನೂ ಬಂತು,
ಹಾಕ್ಬೇಡಿ ಹಿಂಗಾಗ್ಬಿಡ್ತು.
ಎಲ್ಲ ರೆಡಿ ಮಾಡಿ ನಾವು ಹಿಂಗಾಗ್ಬಿಡ್ತು. ಮಧ್ಯ
ಕರೆಕ್ಟಾಗಿ ನಾಷ್ಟ ಮಾಡೋದಕ್ಕೆ ಬಂದು ನಿಂತ್ಕೊಂಡ್ಬಿಡ್ತು ನಮ್ ಗಾಡಿ.
ಹೇಳ್ಬೇಕು ತಾನೆ ನಾಷ್ಟ ಮಾಡಿದ್ದಿದೆ ಅಂತ.
ಆದ್ರೆ ತಿನ್ಕೋದ ಚೆನ್ನಾಗಿಲ್ಲ ಅಷ್ಟಕ್ಕಷ್ಟೇ. ಓ ಇದೆ ರಗ್ಗು ಬೆಡ್ಡು ಎಲ್ಲ.
ಜನಗಳು ಬೇರೆ ಕರ್ಕೊಂಡು ಬಂದಿದ್ರೆ. ಅದಕ್ಕೆ ಡಂಪ್ ಮಾಡೋಷ್ಟರಲ್ಲಿ ಅರ್ಧ ಊರು ಬಾಗ್ಲಾಗೋಯ್ತು. ಯಪ್ಪ, ಬೆಳಗ್ಗೆ ಯಾರ ಮುಖ ನೋಡೋರು ಗೊತ್ತಿಲ್ಲ. ಎರಡೆರಡು ಸಲ ಮೂರು ಮೂರು ಸಲ ಲೋಡು ಅನ್ಲೋಡು ಎಲ್ಲ ಮಾಡಿ ಆ ಗಾಡಿಯಿಂದ ಎಳ್ಕೊಂಡು ಪಾಪ ಅವರು ಯೋಚನೆ ಮಾಡ್ತಾಯಿದ್ರು, ಹೊಸ ಗಾಡಿ ಬೇರೆ ಅಲ್ಲ, ಆ ಗಾಡೀಲಿ ಐಟಮ್ ಬೇರೆ ಇದು ಬೇರೆ ಎಳ್ಕೊಂಡು ಹೋಗ್ಬೇಕು ಅಂತ. ಎಳೆಯೋದು ಒಂಚೂರು ಮೂವ್ ಆಗ್ಬಿಟ್ರೆ ಸಾಕು, ಆ ರಪ್ಪಂತ ಎಳ್ಕೊಂಡು ಹೋಗ್ಬಿಡುತ್ತೆ. ಹೆಂಗೋ ಎಳಿತೈತೆ, ಹೋಗ್ತಾ ಇದ್ದೀನಿ. ಇನ್ನೊಂದು 2-3 ಕಿಲೋಮೀಟ್ರ್ ಅಷ್ಟೇ.
ಫೈನಲಿ ಟೋಲ್ ಹತ್ರ ಬಂದು ಇವೆಲ್ಲ ಇಲ್ಲೇ ಗ್ಯಾರೇಜ್, ಇದೇ ಗ್ಯಾರೇಜು ಎಲ್ಲ ಮಾಡ್ತಾವ್ರಿ. ಎಷ್ಟು ಬರೀ ಲೇಬರೇ 3,500 3,800 ರೂಪಾಯಿ ಹೇಳವ್ರೆ. ಎಲ್ಲ ಬಿಚ್ತಾರೆ, ಇನ್ನು ಅದು ಎಷ್ಟಾಗುತ್ತೋ ಏನೋ ಗೊತ್ತಿಲ್ಲ. ಬನ್ನಿ ಎಲ್ಲ ರೆಡಿ ಮಾಡಿ ಬಿಚ್ಕೊಂಡೋಗಿ ಶಿರಕ್ಕೆ ಹೋಗಿ ತಗೊಂಬರ್ಬೇಕು.
ಹೌದಾ?
ಅಲ್ಲ ಅಂದರು ಅಂದರಣ
हाँ ಬಿಡಿ.
ಗೇರ್ ಬಾಕ್ಸ್ ಎಲ್ಲ ಬಿಚ್ಚಿಬಿಟ್ಟಿದ್ದಾರೆ ನೋಡಿ, ಎಲ್ಲ ಬೂದಿ ಬೂದಿ ಆಗ್ಬಿಟ್ಟೈತೆ ಅಪ್ಪ, ಫುಲ್ ಹೋಗ್ಬಿಟ್ಟಿದೆ. ಇದೇ ಉಜ್ತಾ ಇದ್ದಿದ್ದು ಅನ್ಸುತ್ತೆ, ಕರ್ರ ಕರ್ರ ಸೌಂಡ್ ಬರುತ್ತಲ್ಲ. ಇಲ್ಲಿ ಹೋಗಿ ಇದೊಂದು ಶಿರಕ್ಕೆ ಹೋಗಿ ತಗೊಂಬರ್ಬೇಕು.
ಯಾವ ಬಜಾ ನಿನಗೆ ಭಯ?
ಹಾಂ ಹಾಂ ಪರವಾನಿ, ಅಚ್ಚಾ ಗಸಿಯೋ ಅಚ್ಚಾ ಗಸಿಯೋ.
हाँ
ಇದೊಂದು ಎಷ್ಟಾಗುತ್ತೋ ಗೊತ್ತಿಲ್ಲ, ಹೋಗಿ ತಗೊಂಬರೋಣ. ಎಲ್ಲ ಬಿಚ್ಕೊಂಡು ಎತ್ಕೊಂಡು ಹೋಗ್ತಾ ಇದೀವಿ ಶಿರಕ್ಕೆ. ಶಿರಾ ಇನ್ನೊಂದು 20 ಕಿಲೋಮೀಟ್ರ್ ಇಲ್ಲಿಂದ. ಅವ್ರದ್ದೇ ಗಾಡಿಗೆ ಪೆಟ್ರೋಲ್ ಹಾಕ್ಸ್ತೀನಿ, ಬನ್ನಿ ಹೋಗಿ ಬಂದ್ಬಿಡೋಣ ಅಂತಂದೆ. ಮತ್ತು ನಾನು ಹೋಗಿ ನಾನೆಲ್ಲಿ ಹುಡ್ಕೊಂಡು ಕೂತ್ಕೊಳ್ಳೋಣ, ಗಾಡಿ ಇಲ್ಲ ಏನಿಲ್ಲ ಅಂದ್ಬಿಟ್ಟು ಅವ್ರನ್ನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಇದೇ ಹೊಸದು ತಗೊಬಂದು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಆಗಲೇ ಊಟ ಮಾಡ್ಕೊಂಬರೋಷ್ಟರಲ್ಲಿ. ಇನ್ನು ಒಂದು ಗೇರ್ ಬಾಕ್ಸ್ ಇದು ಕುಣಿಸ್ಬೇಕಷ್ಟೇ. ಸಿಕ್ಕಾಪಟ್ಟೆ ಕಷ್ಟ ಗುರು ಕೆಲಸ ಇದು. ಯಪ್ಪ ನೋಡಿ,
ಮಮ್ಮ.
ಕಾರ್ಗೆ ಊರು ಬಾಗ್ಲಾಗ್ತೈತೆ ನಮಗೆ.
ಇರ್ಫಾನ್ ये जाग जागा पीछे ए चुपके जगह
ಅವಾಗಿಂದ ಸೆಟ್ ಮಾಡ್ತಾ ಇದೀವಿ, ಅದು ಸೆಟ್ ಆಗ್ತಾನೇ ಇಲ್ಲ. ಯಪ್ಪ ದೇವ್ರೆ,
चुपके से
ಫಸ್ಟ್ ಅಲ್ಲಿಂದ ಫೋನ್ ತೆಗಿ ಮಮ್ಮ.
ಯಾರು
ಏ ಕಾಡ್ದ ನಿನ್ ಫೋನ್.
ಕ್ಯಾ ಅಬು ಬರಬರ
ಈ ಕಡೆ ಈ ಕಡೆ ಬರ್ಬೇಕು ಮಮ್ಮ ಒಂಚೂರು.
ಅವಾಗಲೇ ಸೆಟ್ ಆಗಲಿಲ್ಲ, ಅವ್ರ ಮೇಲೆ ಬಿಟ್ಟು
ಏನು
ಗೇರ್ ಬಾಕ್ಸ್ ಕಿದಾರ ಭಯ? ಹಾ.
ನೀವು ಟ್ರ್ಯಾಕ್ಟರ್ ಲೆವೆಲ್ ಗೊತ್ತಾಗಲ್ಲ, ಟ್ರ್ಯಾಕ್ಟರ್ ಕೂಡಿಸಲ್ಲ ಸೇಮ್ ಹಂಗೇನೆ.
ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಗೇರ್ ಬಾಕ್ಸ್ ಚೇಂಜ್ ಮಾಡೋದಂದರೆ. ಯಪ್ಪ ಶಿವನೇ, ಈ ಗಾಡಿಗೆ ಹಿಂಗಂತೀವಿ, ಲಾರಿಗಳಿಗೆಲ್ಲ ಹಿಂಗೆ ಹಿಂಗೆ. ಯಪ್ಪ ಹಾಗೆಲ್ಲ ಟೈಮ್ ಬೇರೆ 6 ಗಂಟೆ, 6 ಗಂಟೆ ಆಯಿತು.
ಅದು ಕಟ್ಟೆ ಉಡ್ಕೊಳೋದು ಜಾಕದು ಯಾವ್ದಳು ಹಿಂದೆಗಡೆ ಇರೋದು.
ಬನ್ನಿ ಎಷ್ಟೊತ್ತಾಗುತ್ತೆ ನೋಡೋಣ ಇನ್ನು.
3 days later.
ಮತ್ತು ಈ ವಿಡಿಯೋನ ಎಂಡೇ ಮಾಡಿರಲಿಲ್ಲ, ಅದಕ್ಕೆ ಬಂದೆ. ಆಗಲೇ ಒಂದು 3 ದಿನ ಆಯಿತು ಗಾಡಿ ತಗೊಬಂದು. ಅಲ್ಲಿಂದ ಮಾರನೇ ದಿವಸ ಬೆಳಗ್ಗೆನೇ ಬಂದ್ಬಿಟ್ಟೆ ನಾನು ಅಲ್ಲಿಂದ. ಗಾಡಿ ಎಲ್ಲ ರೆಡಿ ಮಾಡ್ಕೊಂಡು ಎಷ್ಟಪ್ಪ ಆಯಿತು ಅಂತಂದರೆ, ಕ್ಲಚ್ ಪ್ಲೇಟ್ ಒಂದು 7200, ಲೇಬರು ಒಂದು 3600 ರೂಪಾಯಿ ತಗೊಂಡ್ರು. 7200 ಪ್ಲಸ್ 3600 ಟೋಟಲ್ 10,800 ಆಯಿತು. ಮತ್ತು ಖರ್ಚು, ಸಣ್ಣ ಪುಟ್ಟ ಖರ್ಚು ಎಲ್ಲ ಸೇರಿಸಿ ಒಂದು 12,000 ಆಯಿತು. ಗಾಡಿ ಎಲ್ಲ ನೀಟಾಗಿ ಮಾಡಿಕೊಟ್ಟವ್ರೆ, ಏನೋ ಅಷ್ಟೊಂದು ಸಮಸ್ಯೆ ಏನಿಲ್ಲ. ಮತ್ತು ನೀವೆಲ್ಲ ಕೇಳ್ಬೋದು, ಅಲ್ಲಿ ಯಾಕೆ ಮಾಡಿಸ್ದೆ ನೀನು ಶೋರೂಮಲ್ಲೋ, ಇಲ್ಲಾಂದರೆ ಬೇರೆ ಕಡೆ ಮಾಡಿಸ್ಬೋದಿತ್ತಲ್ಲ ಅಂತ. ಮತ್ತು ಇವರು ಅಲ್ಲಿ ಯಾಕಪ್ಪ ಮಾಡಿಸ್ದೆ ಅಂದರೆ, ನಮ್ಮ ಮನೆ ಹತ್ರ ಇದ್ದಾರಲ್ಲ ಗ್ಯಾರೇಜು, ಅವರು ಇವರು ರಿಲೇಷನ್ನೇ. ನಾನು ಅವ್ರಿಗೆ ಫೋನ್ ಮಾಡಿದಾಗ ಆ ಥರ ವಿಚಾರಿಸಿದಾಗ ಶಿರದಲ್ಲಿ ಅವರು ಹೇಳಿದರು. ಬಟ್ ಅಲ್ಲಿ ಮಾತಾಡ್ಬೇಕಾದ್ರೆ ಹಂಗೆ ಮಾತಿಗೆ ಮಾತಿದ್ದಾಗಿ ಎಲ್ಲಿ ಏನಂತ ಕೇಳಿ ಮತ್ತು ಅವರು ಕಾಂಟ್ಯಾಕ್ಟ್ ಆಗಿ ಅವ್ರ ರಿಲೇಷನೇ ಅಂತ ಗೊತ್ತಾಯಿತು. ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆದರೂ ನಾನು ಅಲ್ಲಿ ಮಾಡಿಸ್ಕೊಬೋದು ಅನ್ನೋ ಧೈರ್ಯದ ಮೇಲೆ ಅಲ್ಲಿ ಮಾಡಿಸ್ದೆ. ಅದು ಬಿಟ್ಟರೆ ನಾನು ನಿನಗೆ ಅಲ್ಲಿ ಮಾಡಿಸ್ಬೇಕನ್ನೋ ಇದೇನು ಇರಲಿಲ್ಲ. ಬಟ್ ಅದಕ್ಕೆ ಕೆಲಸ ಚೆನ್ನಾಗಿ ಮಾಡಿಕೊಟ್ರು. ಸಿಕ್ಕಾಪಟ್ಟೆ ರಿಸ್ಕು ಕೆಲಸ. BS6 ಅಂತೂ ಯಪ್ಪ ದೇವರೇ, ಸಿಕ್ಕಾಪಟ್ಟೆ ರಿಸ್ಕು. ಒಂದೊಂದು ಬೋಲ್ಟ್ ಬರೀ ಇಂಜಿನ್ಗೆ ಎರಡೇ ಎರಡು ಬೋಲ್ಟ್, ಎರಡು ಮೂರೋ ಬೋಲ್ಟ್ ಇತ್ತಂತಷ್ಟೇ. ಇನ್ನು 3 ಬೋಲ್ಟ್ ಬಿಚ್ಚಿದ್ರೆ ಇಂಜಿನ್ ಪೂರ್ತಿ ಎರಡು ಕೆಳಗೆ ಬರೋದಂತೆ. ಆ ಥರ ಕೆಲಸ. ಅದು ಚೆನ್ನಾಗಿ ಮಾಡಿಕೊಟ್ರೆ ಎಲ್ಲ ನೀಟಾಗಿ, ಏನು ಸಮಸ್ಯೆ ಏನಿಲ್ಲ. ಚೌಕು ಒಂದು ಸ್ವಲ್ಪ ಶೆಲ್ಫು ಇದು ತಗೋತಾ ಇರಲಿಲ್ಲ, ಈಗ ಪರವಾಗಿಲ್ಲ. ಈಗ ಒಂದೇ ಶೆಲ್ಫ್ಗೆ ಶೆಲ್ ಇದಾಗೋದು ಸ್ಟಾರ್ಟ್ ಆಗುತ್ತೆ. ಒಂದಿನ ಮಾತ್ರ ಅದು ಒಂಚೂರು ಹೀಟ್ ಆಗಬೇಕು ಅಂತ ಏನೋ ಹೇಳಿದ್ರು. ಆಯಿತು, ಸರಿ ಹೋಯ್ತು ಇವಾಗ. ಮತ್ತು ಇನ್ನೇನಪ್ಪ ಅಂದರೆ ಹೈವೇ ಅವರು, ಅವರಿಂದ ಒಳ್ಳೆ ಹೆಲ್ಪ್ ಆಯಿತು. ಬಟ್ ಎಲ್ಲರಿಗೂ ಫೋನ್ ಮಾಡಿದ್ದು ಇದಕ್ಕೆ ಯಾರೂ ನನಗಿಲ್ಲ, ಸಿಗಲ್ಲ, ಇಲ್ಲ ಆಗಲ್ಲ ಅಂತ ಹೇಳಿಲ್ಲ. ಒಂದೊಂದು ಒಂದೊಂದು ನಂಬರ್ ಕೊಡ್ತಾ ಕೊಡ್ತಾ ಡೈರೆಕ್ಟ್ ಮೆಕ್ಯಾನಿಕ್ ನಂಬರ್ ಕೊಟ್ಟರು. ಬಟ್ ಅವ್ರಿಗೊಂದು thanks ಹೇಳಬೇಕು. ಮತ್ತು ಈ ಹೈವೇಯಲ್ಲಿ ಯಾರಾದರೂ ಗಾಡಿ ನಿಲ್ಲಿಸಿ ಏನಾದರೂ ಮಾಡ್ತಿದ್ದರೆ, ಏನಾದರೂ ರಿಪೇರಿ ಗಿಪೇರಿ ಆಗಿದ್ದರೆ ಒಂಚೂರು ಕೇಳಿ ಏನಾಗಿದೆ ಏನು, ನಿಮ್ಮ ಕೈಲಿ ಆದಷ್ಟು ನೀವು ಮಾಡಲೇಬೇಕಂತ ಏನಿಲ್ಲ, ಒಂಚೂರು ಕೇಳ್ಬಿಟ್ಟು ಒಂದು ಎಲ್ಪ್ ನಿಮ್ಮ ಕೈಲಿ ಏನಾಗುತ್ತೆ ಅದು ಏನಾದರೂ ಮಾಡಿ. ನಾನು ಸುಮಾರು ಒಂದು 10-15 ಗಾಡಿಗೆ ಅಡ್ಡ ಹಾಕ್ತೆ, ಯಾರೂ ಬರಲಿಲ್ಲ. ಪರವಾಗಿಲ್ಲ, ನಮಗೆ ನಮ್ಮ ಗಾಡಿ ಇತ್ತು, ಅದೊಂದು ಧೈರ್ಯ ಇತ್ತು ನಮಗೆ. ಅದಿಲ್ಲ ಅಂದ್ರೂ ಬೇರೆ ಯಾವುದೋ ಒಂದು ಗಾಡಿ ಏನೋ ಮಾಡ್ತಿದ್ದೆ, ಅವ್ರದ್ದೇ ಪ್ರೋ ಮಾಡಿಸ್ಕೊಂಡು ಹೋಗ್ಬೋದಿತ್ತು. ಮತ್ತು ಯಾರಾದರೂ ಈ ಥರ ಇದ್ದಿರ್ತದೆ, ಎಲ್ಲಿಂದಾನೋ ಬಂದಿರ್ತಾರೆ. ಅಂದರೆ ನಾ ಹೆಂಗೆ ಹೇಳೋದು ನಿಮಗೆ, ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಯಾಕೆ ಗೊತ್ತಿರಲ್ಲ ಏನಿಲ್ಲ. ಅವ್ರಿಗೇನೋ ಒಂಚೂರು ಹೆಲ್ಪ್ ಆದರೆ ಅದೊಂಥರ ಇದಲ್ವಾ. ನಮ್ಮ ಡ್ರೈವರ್ಗಳು ನೋಡಪ್ಪ ಹೆಲ್ಪ್ ಮಾಡು, ಸಪೋರ್ಟ್ ಮಾಡಿದ್ರು, ಸಪೋರ್ಟ್ ಮಾಡ್ತಾರೆ ಅನ್ನೋದೊಂದು ಧೈರ್ಯ ಬರುತ್ತೆ. ಡ್ರೈವರ್ಗೆ ಡ್ರೈವರೇ ಸಪೋರ್ಟ್ ಮಾಡಲಿಲ್ಲ ಅಂದರೆ ಇನ್ಯಾರಿಗೆ ಹೇಳ್ಬೇಕು ಹೇಳಿ. ಅದಕ್ಕೆ ಹೇಳೋದು, ಒಂದು ಯಾರಾದರೂ ಕೈ ಹಾಕಿದಾಗ ಒಂದು ನಿಲ್ಲಿಸ್ಬಿಟ್ಟು ನಿಮ್ಮ ಕೈಲಿ ಆಗುತ್ತಾ ಇಲ್ವೋ, ಆದರೆ ಒಂಚೂರು ಮಾಡಿ, ಆಗುತ್ತೆ ಇಲ್ವೋ ನಿಲ್ಲಿಸ್ಬಿಟ್ಟು ಕೇಳಿ ಅಟ್ಲೀಸ್ಟು. ಯಾರು ಕೇಳಲ್ಲ ಈ ಬಿಡಿ, ಅದಿರಲಿ, ಅದು ಅವ್ರವ್ರ ಇದಕ್ಕೆ ಬಿಟ್ಟಿದ್ದು. ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ ಯಾರೂ ಬರೋಲ್ಲ, ಯಾರಿಂದ ನಮಗೇನು ಹೆಲ್ಪ್ ಆಗೋಲ್ಲ, ಇರಲಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊರಗಡೆಗೆ.